ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ, ಆ ತನನ ದಿನ ಧರಣಿಯಲಿ ಹಸುರಿನ ಜನನ. ಗಗನ ಗನ ಗುಡುಗೋ ದಿನ ಮಳೆ ಮಳೆ ಜನನ, ಆ ಜನನ ದಿನ ಧರಣಿ ಜನ ಸುದಿನ ತನನ. ಮಲೆನಾಡಿನ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಹೋ ಸವಿದಿನ. ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ, ಆ ತನನ ದಿನ ಧರಣಿಯಲಿ ಹಸುರಿನ ಜನನ. ಮಲೆನಾಡಿನ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಸವಿದಿನ ಸವಿದಿನ. ಘಮ ಘಮ ಸುಮ ಘಮ ಘಮ ಸಮಾಧಾನದಲ್ಲಿ ಮಿಣಿ ಮಿಣಿ ಮನ ಮಣಿ, ಮಿಣಿ ಮಿಣಿ ತಿಣಿ ಮಣಿ ಮಣಿ ಘಮ ಘಮದಲ್ಲಿ ಸುಮ ಸುಮ ಗಮನ ಗಮ. ಹನಿಯಿಂದ ಸುಮವಾಗಿ ಸುಮದ ಮೇಲೆ ಹನಿಮಣಿ, ದಿನ ಹರಳಿ ಮರಳಿ ಅರಳಿ ಮರಳಿ ಅರಳುವ ಹೋ ನವ ವಸಂತನ ಗಾಯನ. ದಿನ ಹರಳಿ ಅರಳಿ ಮರಳಿ ಮರಳಿ ಅರಳುವ ಹೋಯ್ ನವ ವಸಂತನ ಗಾಯನ. ಆ ಗಗನದಲ್ಲಿ ಮಳೆಯು ದಿನ ಗುಡುಗಿನ ತನನ, ಆ ತನನ ದಿನ ಧರಣಿಯಲಿ ಹಸುರಿನ ಜನನ. ಮಲೆನಾಡಿನ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಸವಿದಿನ. ಎಲೆ ಎಲೆ ಚಿಗುರುವ ಕಲೆ ಮರ ಮಾಳಿಗೆಲಿ ತಲೆ ಸೂರಾಗ ಎಲೆಗಳೇ, ಎಲೆ ಎಲೆ ಚಿಗುರುವ ಎಲೆ ಮರ ಮಾಳಿಗೆಲಿ ಕಲೆ ಸೂರಾಗ ಎಲೆಗಳೇ. ಗಿಳಿಗಳಿಗೆ ನೆರಳಾಗಿ ನೆರಳಿಗೆ ಅಲೆಯುವ ಇಳೆ, ದಿನ ಚಿಗುರಿ ಉದುರಿ ಚೆದುರಿ ಉದುರಿ ಚಿಗುರುವ ಹೋ ಎಲೆ ಹೂವ ನೀ ಜೀವನ. ದಿನ ಚಿಗುರಿ ಉದುರಿ ಚದುರಿ ಮುದುರಿ ಚಿಗುರುವ ಹೋ ಎಲೆ ಹೂ ಹನಿಯ ಜೀವನ. ಗಗನದಲ್ಲಿ ಮಳೆಯು ದಿನ ಗುಡುಗಿನ ತನನ, ಆ ತನನ ದಿನ ಧರಣಿಯಲಿ ಹಸುವಿನ ಜನನ. ಮಲೆನಾಡಿನ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಹೋ ಸವಿದೆನ ಸವಿದೆನ.
ಶ್ರೀರಾಮಚಂದ್ರ ಮೂವಿ ಸಾಂಗ್ ಹಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಯಾವುದೇ ಲೋಪದೋಷಗಳಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಈ ಸಾಂಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.